ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ಅವರು ತುಂಬ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಮಹಿಳೆಯರಿಗಾಗಿ, ಮಹಿಳೆಯರ ಅಭಿವೃದ್ಧಿಗಾಗಿ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅದರಲ್ಲಿ 5 ಪ್ರಮುಖವಾದ ಯೋಜನೆಗಳಿವೆ. ಅದರಲ್ಲಿ ಬಸ್ ಫ್ರೀ ಮಾಡಿದ್ದು Shakti ಯೋಜನೆ, ಅದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಎಲ್ಲರೂ ಹೋಗಿ ಬರ್ಬೇಕಂದ್ರೆ ನಮ್ಮ ಹತ್ರ ದುಡ್ಡಿರಲ್ಲ, ಹಂಗಾಗಿ ಏನು ಮಾಡ್ತೀವಿ ನಾವು, ದುಡ್ಡಿಲ್ಲ ಅಂದರೆ ನಾವು ಹೋಗೋದೇ ಇಲ್ಲ. ಈಗ ಸಿದ್ದರಾಮಯ್ಯನವರು ಫ್ರೀ ಬಸ್ ಮಾಡಿರೋದ್ರಿಂದ ಯಾವ ದೇವಸ್ಥಾನಕ್ಕೆ ಬೇಕಾದರೂ ಕರ್ನಾಟಕದಾದ್ಯಂತ ಫ್ರೀಯಾಗಿ ಹೋಗಿ ಬರ್ತೀವಿ. ನೆಕ್ಸ್ಟು 2-2 ಸಾವಿರ ಪ್ರತಿ ತಿಂಗಳು gruhalakshmi ಅಂತ ಹಾಕ್ತಾರೆ. ಅದರಿಂದ ನಾವು ಮನೆ, ಸಂಸಾರ, ಮಕ್ಕಳು ಅಂತೇಳಿ ಬಳಸ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗ್ತಾ ಇದೆ. ಆಮೇಲೆ ಇನ್ನು yuvanidhi ಅಂತ ಒಂದು ಕೊಟ್ಟಿದ್ದಾರೆ. ಯಾರ್ಯಾರು ಡಿಪ್ಲೊಮಾ ಮಾಡಿದ್ದಾರೆ, ಮಕ್ಕಳು ಪದವಿ ಮಾಡಿದ್ದಾರೆ, ಆ ಮಕ್ಳಿಗೆ ದುಡ್ಡು ಕೊಡ್ತಾರೆ. ಆ ಮಕ್ಳಿಗೆಲ್ಲ ಓದೋದಕ್ಕೆ ತುಂಬ ಸಹಾಯ ಆಗುತ್ತೆ. ಅದೇ ರೀತಿ ಕರೆಂಟಿಂದು ಒಂದು ಹೆಲ್ಪ್ ಮಾಡಿದ್ದಾರೆ. ಕೆಲವ್ರಿಗೆ ಕರೆಂಟ್ ಬಿಲ್ ಕಟ್ಟೋದಕ್ಕೆ ಆಗ್ತಾ ಇರಲಿಲ್ಲ. ಈಗ ಎಲ್ಲರೂ ಸಹ TV ಇರಲಿಲ್ಲ ಕೆಲವ್ರಿಗೆ, TV ಎಲ್ಲ ತಂದು, ಫ್ರಿಜ್ ಎಲ್ಲ ತಂದು ಪಾಪ ಯೂಸ್ ಮಾಡ್ಕೊತಾರೆ. ಕರೆಂಟು ಜಾಸ್ತಿ ಬರುತ್ತೆ ಅಂತ ಅವೆಲ್ಲ ತತ್ತಾನೇ ಇರಲಿಲ್ಲ. ಹಾಗಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. annabhagya ದಿಂದ ಎಲ್ರಿಗೂ ಅಕ್ಕಿ ಕೊಡ್ತಾರೆ, ತುಂಬ ಅನುಕೂಲ ಆಗಿದೆ, ತುಂಬ ಸಹಾಯ ಆಗಿದೆ. ನಿಜವಾಗ್ಲೂ ಒಳ್ಳೆ ಸರ್ಕಾರ, ಸಿದ್ದರಾಮಯ್ಯನಂಥವ್ರು ಬರಬೇಕು, ಅವ್ರ ಸರ್ಕಾರಕ್ಕೆ ಒಳ್ಳೇದಾಗಲಿ, ಸಿದ್ದರಾಮಯ್ಯ ಸರ್ಕಾರ ಬರಬೇಕು, ಕಾಂಗ್ರೆಸ್ ಸರ್ಕಾರ. ಒಂದು ವರ್ಷ ಪೂರೈಸಿರುವಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧನ್ಯವಾದಗಳು.